ದಿನ
ಇಪ್ಪತ್ತೈದು ದಿವಸ ಓಡಿದೆ ಪಾರ್ಟ್ನರ್ ಸಿನಿಮಾ, ಹೇಗಿದೆ ಇದೆ ರೆಸ್ಪಾನ್ಸ್ ಈಗ?
ಓಕೆ ಸರ್, ಈ ಸಿಚುವೇಶನಲ್ಲಿ ಹೇಳಬೇಕು ಅಂದರೆ ನಿಜವಾಗ್ಲೂ ಹ್ಯಾಪಿ. ಯಾಕಂದ್ರೆ ಎಷ್ಟೋ ಇದರಲ್ಲಿ ಥಿಯೇಟ್ರ್ಗಳಲ್ಲಿ ಜನನೇ ಹೋಗ್ತಿಲ್ಲ, ಅಂಥದ್ರಲ್ಲಿ ಈ ಟೈಮಲ್ಲಿ ಇಷ್ಟು ಓಡಿದೆ, ಹ್ಯಾಪಿ ಇದೆ ಸರ್.
ಸರ್ ಕ್ಯಾಮ್ರಾ ನೋಡೋಕೆ ಹೇಳಿ.
ಅದೇ ಎಲೆಕ್ಷನ್ ಟೈಮಲ್ಲಿ ಇಪ್ಪತ್ತೈದು ದಿವಸ ಓಡಿದೆ.
ಹೌದು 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 ಸರ್.
ನಿಮ್ಮ ನಿಮ್ಮ ಸರ್ಕಲಲ್ಲಿ ನಾನು ಸಿನಿಮಾ ನೋಡಿದವರೆಲ್ಲ ಏನು ಇಷ್ಟ ಆಗ್ತಿದೆ ಅಂತ
ಸರ್, ಸಿನಿಮಾ ನೋಡಿದವರೆಲ್ಲ ಸಾಂಗ್ಸ್ ಫಸ್ಟ್ ಹೇಳಿದ್ರೆ ಸಾಂಗ್ ತುಂಬ ಚೆನ್ನಾಗಿದೆ, ಆಮೇಲೆ ಫ್ರೆಂಡ್ಶಿಪ್ ಬಾಂಡೇಜ್ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಆಮೇಲೆ ಇಂಟ್ರೋಲ್ ಬ್ಲಾಕ್ ಅದು ಚೆನ್ನಾಗಿದೆ ಅಂತ. ಅಟ್ಲೀಸ್ಟ್ ಇಂಟ್ರೋಲ್ ತನಕ ಯಾರಿಗೂ ಏನು ಗೊತ್ತೇ ಆಗೋದಿಲ್ಲ. ಅದಾದಮೇಲೆ ಸಡನ್ನಾಗಿ ಒಂದೊಂದು ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಅದು ಏನಂದರೆ ಏನಂತ ಹೇಳ್ತಿದ್ರು, ಅದು ಸಸ್ಪೆನ್ಸ್ ಆಗಿ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಸರ್? ನೀವು ಸರ್ ಸರ್ ನಿಮಗೆ ರೆಸ್ಪಾನ್ಸ್ ಯಾವ ರೀತಿ ಬರ್ತಾ ಇದೆ ಸಿನಿಮಾ ನೋಡಿ?
ನಮಗೆ ರೆಸ್ಪಾನ್ಸ್ ಯಾವ ಥರ ಅಂದರೆ, ಆಡಿಯನ್ಸು ಅಂದರೆ ಈ ಈ ಟೈಮಲ್ಲಿ ಸಿನಿಮಾ ರಿಲೀಸ್ ಮಾಡಿದ್ರೆ ಥಿಯೇಟ್ರಿಗೆ ಆಡಿಯನ್ಸ್ ಯಾರೂ ಬರ್ತಾ ಇಲ್ಲ. ಯಾಕಂದರೆ ಎಲ್ರಿಗೂ ಗೊತ್ತಿರೋ ವಿಚಾರನೇ, ಎಲ್ಲ ಓ ಟಿ ಟಿ ಬರುತ್ತೆ, ಅಲ್ಲಿ ನೋಡ್ಕೋತೀವಿ, ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ನಾವು ಏನೋ ಒಂದು ಕಷ್ಟಪಟ್ಟು ಇಲ್ಲಿ ಗಂಟ ಈ ಔಟ್ಪುಟ್ ತಕ್ಕೊಂಡು ಇಲ್ಲಿ ಗಂಟ ಸಿನಿಮಾ ರಿಲೀಸ್ ಮಾಡಿದ್ದೀವಿ. ಆ್ಯಕ್ಚುಲಿ ನಾನು ಪ್ರೊಡ್ಯೂಸ್ ಮಾಡಿ ಸಿನಿಮಾ ಇಲ್ಲಿ ಗಂಟ ತಗೊಬಂದಿದ್ದೀನಿ ಅಂದರೆ ಒಂದು ನನಗೂ ಒಂದು ಸ್ವಲ್ಪ ನನಗೊಂದು ಫೀಲ್ ಇರ್ತದೆ. ಯಾಕಂದರೆ ಭಯ ಇರುತ್ತೆ. ಆದ್ರೂ ಎಲ್ಲೂ ಭಯ ಪಡೆದಿರಂಗೆ, ಎಲ್ಲೂ ಎನರ್ಜಿ ಕಳ್ಕೊಳ್ದಂಗೆ ನಾವು ಇಲ್ಲಿ ಗಂಟ ಸಿನಿಮಾ ತಗೊಂಡು ಒಂದು ಇಪ್ಪತ್ತೈದು ದಿನ ಸಿನಿಮಾ ರನ್ನಿಂಗಲ್ಲಿ ಐತೆ ಅಂದರೆ ನಮಗೂ ಒಂದು ಖುಷಿ ಆಗ್ತೈತೆ. ಮತ್ತು ಆಡಿಯನ್ಸು ಅಷ್ಟೇ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಎಲ್ಲರೂ ಕೂಡ ಸಿನಿಮಾ ನೋಡಿದವರೆಲ್ಲರೂ ಫಸ್ಟ್ ಫಸ್ಟ್ ಸಿನಿಮಾ ನೀವು ಫಸ್ಟ್ ಸಿನಿಮಾ ಥರ ಕಾಣ್ತಾ ಇಲ್ಲ, ನೀವು ಮಾಡಿರೋ ಆ್ಯಕ್ಟಿಂಗೇ ಆಗಲಿ, ಪ್ರತಿಯೊಂದೇ ವರ್ಕ್ ಆಗಲಿ, ವರ್ಕೇ ಆಗಲಿ, ಏನು ಆ ಥರ ಫಸ್ಟ್ ಸಿನಿಮಾ ಥರ ಕಾಣ್ತಾನೆ ಇಲ್ಲ ಅಂತ ಸಾಗರ್ ಸಹ ಇವ್ ಸಾಗರ್ ಸರ್ ಇವ್ರು ಸಹ ಹೇಳಿದ್ರು. ಇವಾಗ ತಾನೆ ಐದಾರು ಸಿನಿಮಾ ಡೈರೆಕ್ಷನ್ ಮಾಡೋರೆ, ಪ್ರೊಡ್ಯೂಸರ್ ಸಹ ಇವರು, ಮತ್ತೆ ಇವರು ಒಂದು ಆಕ್ಟರ್ ಸಹ, ಎಲ್ಲ ಎಲ್ಲ ಅನ್ನದಾತರು ಇವರು. ಅಂಥವ್ರು ನಾವು ಅವ್ರ ಜೊತೆ ಅವ್ರ ಕೆಳ ಕೆಳಗಡೆ ಇದೀವಿ ಅಂದ್ರೆ ನಮಗೆ ಒಂಥರ ಖುಷಿ. ಆ ಅಂಥದ್ರಲ್ಲಿ ಇವಾಗ ತುಂಬಾನೇ ಚೆನ್ನಾಗೈತೆ. ಇಪ್ಪತ್ತೈದು ದಿನ ಸಕ್ಸಸ್ ಸಕ್ಸಸ್ ಕಂಡೈತೆ. ನಮಗಂತೂ ಒಂದು ಫುಲ್ ಹ್ಯಾಪಿ ಆಗಿದ್ದೀವಿ ಸರ್.
ಪ್ರೊಡ್ಯೂಸರ್ ಆಗಿ ನೀವು ಸೇಫ್ ಆಗಿದ್ದೀರಾ?
ನಾವು ಸೇಫ್ ಅಂತ ಹೇಳ್ಕೊತೀವಿ ಸರ್. ಯಾಕಂದ್ರೆ ಇನ್ನೂ ಗೊತ್ತಲ್ವಾ, ಮುಂದೆ ಇನ್ನೂ ಇದೆ.
ಅದರ ಇದು ಯಾವ್ಯಾವ ರೈಟ್ಸ್ ಇದೆ ಓ ಟಿ ಟಿ?
ರೈಟ್ಸ್ ಇನ್ನ ಯಾವ ಯಾರಿಗೂ ಕೊಟ್ಟಿಲ್ಲ ಸರ್. ಈಗ ಸಿನಿಮಾ ನಮ್ದು ಏನು ನಮ್ಮ ಮೈಂಡಲ್ಲಿ ಏನೈತೆ ಅಂದ್ರೆ ಸಿನಿಮಾ ಒಂದು ಇಪ್ಪತ್ತೈದು ದಿನ, ಒಂದು ಫಿಫ್ಟಿ ಡೇಸ್ ಅಂತ ಅನ್ಕೊಂಡಿದೀವಿ ನಾವು. ನೋಡೋಣ, ಇನ್ನ ಮುಂದೆ ಏನನ್ನ ಸಕ್ಸಸ್ ಕಾಣುತ್ತೆ ಅಂತ ನಾವು ಒಂದು ಮೈಂಡಲ್ಲಿ ಐತೆ. ನೋಡೋಣ, ಇನ್ನ ಬಿಸ್ನೆಸ್ ನೆಕ್ಸ್ಟ್ ಇನ್ನ ಪ್ಲಾನ್ ಮಾಡಿಲ್ಲ, ನೆಕ್ಸ್ಟ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ ಸರ್.
ಇನ್ನು ಯಾವ್ಯಾವ ಥಿಯೇಟ್ರಲ್ಲಿ ಇದೆ?
ಥಿಯೇಟ್ರು ಈಗ ಉತ್ತರ ಕರ್ನಾಟಕ ಇದೆ, ಮಂಗಳೂರು ಇದೆ, ಮತ್ತೆ ಅದ್ ಬಿಟ್ರೆ ಇನ್ನ ಮಾಮೂಲಿ ಬೆಂಗಳೂರಲ್ಲಿ ಗುರುಸಿದ್ದೇಶ್ವರ ಇದು. ನೆಕ್ಸ್ಟ್ ಇನ್ನ ಥಿಯೇಟ್ರುಗಳೆಲ್ಲ ಕೇಳ್ತಾ ಇದಾರಂತೆ, ಪಾರ್ಟ್ನರ್ ಸಿನಿಮಾ ಕೊಡಿ ಹಾಕು ಹಾಕೋತೀವಿ ಅಂತ ಕೇಳ್ತಾ ಇದಾರಂತೆ. ಆಯ್ತು, ನಾವು ಇನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ನಮ್ಮ ಡಿಸ್ಟ್ರಿಬ್ಯೂಟರ್ ಹೇಳೋರೆ, ಡಿ ಎಸ್ ಕೆ ಸಿನಿಮಾಸ್ ಅವರು. ಓಕೆ ಅಂತ ಎಲ್ಲ ಒಪ್ಕೊಂಡು ಅವರು ಇವತ್ತು ಬರ್ಬೇಕಾಗಿತ್ತು, ಬಟ್ ಆದ್ರೆ ಶೂಟಿಂಗ್ ಹೋಗಿದ್ರು ಅವರು ಮಂಗಳೂರಿಗೆ, ಬರೋದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡೋಣ, ಬ ಬಂದ್ರೆ ಅವರು ಕೂಡ ಒಂದೆರಡು ಮಾತಾಡ ಮಾತಾಡ್ತಾರೆ. ನಾವು ಒಂದು ಫಂಕ್ಷನ್ಸ್ ಅದು ಇದು ಎಲ್ಲ ಇಟ್ಕೊಂಡಿದ್ದೋ ಒಂದು ಸಣ್ಣ ಪುಟ್ಟ, ನೋಡೋಣ, ಎಲ್ಲ ಅವ್ರು ಬರೋ ಅಷ್ಟರಲ್ಲಿ ಇನ್ನೂ ಏನನ್ನ ವೆಯ್ಟ್ ಮಾಡೋಣ, ಇಲ್ಲಾಂದ್ರೆ ಕ್ಲಿಯರ್ ಮಾಡೋದು ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಚೆನ್ನಾಗಾಯ್ತು ಸರ್, ಸಿನಿಮಾ ಚೆನ್ನಾಗಿದೆ ಎಲ್ಲ.
ಓಕೆ ಸರ್, ಒಳ್ಳೇದಾಗಲಿ ನಿಮ್ಗೆ.
Thank you.
Thank you sir.